ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ವಿಜಯ ಕರುನಾಡು ರಕ್ಷಣಾ ವೇದಿಕೆ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷ ಬಿ ವಿರೂಪಾಕ್ಷಿ ಯಾದವ್, ಬಿ ಮಂಜುಳಾ ಬಳ್ಳಾರಿ ಘಟಕ ಅಧ್ಯಕ್ಷೆ ಇವರ ಸಮ್ಮುಖದಲ್ಲಿ ಹುಬ್ಬಳ್ಳಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರ ಹತ್ಯೆ ಖಂಡಿಸಿ ಕಂಪ್ಲಿ ತಾಲೂಕು ದಂಡಾಧಿಕಾರಿ ಶಿವರಾಜ್ ರವರಿಗೆ ಕಂಪ್ಲಿಯ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಮನವಿ ಪತ್ರ ಸಲ್ಲಿಸಿದ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂದಿನ ದಿನಗಳಲ್ಲಿ ಆರೋಪಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡೋದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು. ಹತ್ಯೆ ಮಾಡಿದವನಿಗೆ ನೇರವಾಗಿ ಗುಂಡಿಕ್ಕಿ ಕೊಲ್ಲುವಂತೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಒಂದು ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಘಟಕದ ಉಪಾಧ್ಯಕ್ಷ ಕೆ ದೊಡ್ಡಬಸಪ್ಪ, ಕಂಪ್ಲಿ ತಾಲೂಕು ಗೌರವ ಅಧ್ಯಕ್ಷ ಎಸ್ ಗೋಪಾಲಪ್ಪ, ನಗರ ಘಟಕದ ಅಧ್ಯಕ್ಷ ಶಬೀರ್ ಯಲ್ಲಪ್ಪ, ವೀರೇಶ್, ಸಂತೋಷ್ ಇನ್ನೂ ಹಲವಾರು ಮಹಿಳಾ ಸಂಘದ ಕಾರ್ಯಕರ್ತರೊಂದಿಗೆ ಮನವಿ ಪತ್ರ ಸಲ್ಲಿಸಿ ಧಿಕ್ಕಾರಗಳನ್ನು ಕೂಗ್ತಾ ಪ್ರತಿಭಟನೆಯನ್ನು ಮುಕ್ತಾಯಗೊಳಿಸಿದ್ರು.
ಹೆಣ್ಣಿಗೆ ಎಲ್ಲೂ ರಕ್ಷಣೆ ಸಿಗ್ತಾ ಇಲ್ಲ. ಈ ತರ ಕೊಲೆಗಳು ಆಗ್ತಾನೆ ಇದಾವೆ. ಇದಕ್ಕೋಸ್ಕರ ಈ ಕೊಲೆ ಖಂಡಿಸಿ ನಾವು ಹೋರಾಟ ಮಾಡ್ತಾ ಇದ್ವಿ. ಉಗ್ರವಾಗಿ ಹೋರಾಟ ಮಾಡ್ತೀವಿ ಮುಂದಿನ ದಿನದಲ್ಲಿ. ತಕ್ಷಣವೇ ಇದಕ್ಕ ಏನಾದ್ರೂ ಗುಂಡಿಟ್ಟು ಕೊಲ್ಬೇಕು, ಇಲ್ಲ ನಡೋ ಬೀದಿಯಲ್ಲಿ ನೇಣು ಹಾಕ್ಬೇಕು ಅಂತ ನಾವು ಇದ್ರ ಮನವಿ ಪತ್ರ ಕೊಟ್ಟಿದ್ವಿ. ಯಾವ್ದು ಈ ಹೆಣ್ಣು ಈ ತರ ಮಾಡ್ತಾ ಹೋದ್ರೆ ಅವ್ರಿಗೆ ರಕ್ಷಣೆ ಕೊಡ್ತಾ ಊಟ ತಿಂಡಿ ಕೊಡ್ತಾ ಇದ್ರೆ ಅದರಿಂದ ಯಾವ್ದು ಲಾಭ ಇಲ್ಲ. ಅವನಿಗೆ ಕೊಲೆ ಮಾಡಿದವನಿಗೆ ಕೊಲೆನೇ ಶಿಕ್ಷೆ ಕೊಡ್ಬೇಕಂತ ನನ್ನ ಆ ವಿನಂತಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಹೋರಾಟ. ನಮ್ಮ ಹೆಣ್ಣಿನ ರಕ್ಷಣೆ, ಹೆಣ್ಣಿಗೆ ರಕ್ಷಣೆ ಇಲ್ಲ ಎಲ್ಲೋ ಕಡೆಯಲ್ಲಿ. ಅದಕ್ಕೋಸ್ಕರ ಹೆಣ್ಣಿಗೆ ರಕ್ಷಣೆ ಕೊಡ್ಬೇಕಂತ ಈ ಮನವಿ ಪತ್ರದಿಂದ ನಾವು ಕೇಳ್ಕೊಳ್ತಾ ಇದ್ವಿ ರಾಜ್ಯ ಸರ್ಕಾರಕ್ಕ. ನಿಮ್ ಕಡೆಯಿಂದ ನಮಗೆ ಸಹಕಾರ ಬೆಂಬಲ ಎಲ್ಲರ ಕಡೆಯಿಂದ ಬೇಕಾಗಿದೆ. ನಮ್ ಸಂಘಟನೆ ಕಡೆಯಿಂದ ಎಲ್ಲಾ ಹೆಣ್ಮಕ್ಳು ಸಹಕಾರ ಕೊಟ್ಟಿದ್ದಾರೆ, ಮುಂದೆನೂ ಕೊಡ್ತೀವಿ. ನಮಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾನೆ ಇರ್ತೀವಿ.
ಮಾತಾಡ್ತಾ ಇರೋದು.
ಒಬ್ಬ ಹೆಣ್ಮಗಳು ಅನ್ಕೊಂಡನಲ್ಲಮ್ಮ, ಅವನ್ನ ಗುಂಡಿಟ್ಕೊಳ್ಬೇಕಂತ ಹೋರಾಟ ಮಾಡಕತ್ತಾರ.
ಇಂದು ಆ ಹುಡುಗಿ ನೇಹನ ಕೊಲೆ ಮಾಡಿದಂತ ಫಿಯಾಜ್ ಅವನನ್ನು ಸಾರ್ವಜನಿಕವಾಗಿ ಅವನಿಗೆ ಶಿಕ್ಷೆ ಕೊಡಬೇಕು.
ಹಾ, ಹುಬ್ಳ್ಯಾಗ
ಆಮೇಲೆ ಅವನ ಅಲ್ಲೇ ಅಲ್ಲೇ ಯೋಗಿ ಹೆಂಗ್ ಮಾಡ್ತಾರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಹೆಂಗ್ ಮಾಡ್ತಿದಾರಲ್ಲ ಅದೇ ರೀತಿ ಮಾಡ್ಬೇಕು. ಇಲ್ಲಂದ್ರೆ ಯಾರು ಹೆದರ್ಕೊಂಬದಲ್ಲ. ಮುಂದೆ ಆಗುವ ದಿನಗಳಲ್ಲಿ ಯಾರು ಹೆದರ್ಕೊಂಬಲ್ಲ, ಅವನ ಗಲ್ಲಿಗೇರಿಸ್ಬೇಕು, ಇಲ್ಲ ಗುಂಡಿಟ್ಟು ಕೊಲ್ಬೇಕು. ಇನ್ನೊಂದಪ್ಪ ಅಂದ್ರೆ ಯಾರು ಹೆದರ್ಕೊಂಬದಲ್ಲ, ಇಂಥವ್ರು ನೂರು ಮಂದಿ ಹುಡ್ತಾರೆ ಮತ್ತೆ. ಅದಕ್ಕಾಗಿ ಸರ್ಕಾರದವರು ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಪರಮೇಶ್ವರ್ ಅವರೇ, ಇನ್ನ ಪೊಲೀಸ್ ಇನ್ನ ಇದನ್ನೇ ಬಂದಿಲ್ಲ ರಿಪೋರ್ಟ್. ನೀವು ಏನೇನೋ ಹೇಳಿಕೆ ಕೊಡ್ತಾ ಇದ್ದೀರಿ ಟಿವಿದಾಗ, ಏನ್ ನೀವು ತಪ್ಪು ಹೇಳಿಕೆ ಕೊಟ್ಟೆ ಬಂದ್ರ ಕಾನೂನು ಹಾಕ್ಬೇಕು, ಪೊಲೀಸರು ಹಾಕ್ಬೇಕು, ಏನೋ ಇನ್ನೇನ್ ಬೇಕು? ಇನ್ನ ಅದನ್ನ ಆ ತನಿಖೆನೇ ಮಾಡಕತ್ತಾರೆ ಇವ್ರು. ಇಲ್ಲ ಅವರು ಸ್ವಂತ ವೈಯಕ್ತಿಕ ಕೊಲೆ, ಅವ್ರದ್ದು ಇದು ಕೊಲೆ ಆ ಕೊಲೆ ಅಂತ ಇವರೇ ಹೇಳ್ತಾ ಇದಾರ. ಒಬ್ಬ ಮುಖ್ಯಮಂತ್ರಿ ಆಗಿ ಏನಾದ್ರು ನಾಚಿಕೆ ಹಾಕಲ್ಲ ನಿಮ್ಗೆ? ನಾಚಿಕೆ ಆಗ್ಬೇಕು ನೀವು ಮುಖ್ಯಮಂತ್ರಿ ಆಗಿರೋದಕ್ಕ. ಇನ್ನು ಪೊಲೀಸ್ ಇದೇನೇ ಬಂದಿಲ್ಲ, ಇನ್ನ ರಿಪೋರ್ಟ್ನೇ ಬಂದಿಲ್ಲ.
ಅಂದ್ರೆ ವೈಯಕ್ತಿಕ ಕೊಲೆಗೆ ಶಿಕ್ಷಣ ಕೊಡೋದಿಲ್ಲ ಇವ್ರು.
ಆ ಬರೇ ನೀವು ಶಿಕ್ಷೆ ಕೊಟ್ರೆ ಅಂತ ಅವ್ರು ಉಳ್ಸಿ ಅಂತ ತಿನ್ಸಿ ಅಂತ ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂತಾರೆ ನಮ್ ಖಜಾನೆ ರೊಕ್ಕನ. ಬೇರೆ ಏನು ಕೆಲ್ಸ ಇಲ್ಲ ನಿಮ್ಗೆ? ಹಿಂಗ ಬಿಡ್ಕೊಂತವ್ರು ಇನ್ನ ನೂರು ಮಂದಿ ಹುಡ್ತಾರ ನಮ್ಮ ಕರ್ನಾಟಕದಾಗ. ಆದಷ್ಟು ಬೇಗ ಗಲ್ಲಿಗೆ ಶಿಕ್ಷಿಸ್ಬೇಕಂತಂದು ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವೆಲ್ಲರೂ ಪರವಾಗಿ ಕೇಳ್ಕೊಳ್ತೀವಿ.
ವಿಜಯ ಕರುನಾಡು ರಕ್ಷಣಾ ವೇದಿಕೆಯ ವತಿಯಿಂದ ಮೊನ್ನೆ ನಡೆದಂತ ಹುಬ್ಬಳ್ಳಿಯಲ್ಲಿ ಮಹಿಳೆಯನ್ನ ಅತ್ಯಾಚಾರ ಮಾಡಿದ, ಒಂದು ಕೊಲೆ ಮಾಡಿದಂತ ಆ ವ್ಯಕ್ತಿಯನ್ನ ಇವತ್ತು ಯಾವುದೇ ಕಾರಣಕ್ಕೂ ಅವ್ರನ್ನ ಬಂಧಿಸಿದ್ದಾರೆ. ನಿಜ, ಬರೇ ಬಂಧಿಸಬಾರದು, ಅವನ್ನ ಹಿಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅವನು ಬಂದೋಬಸ್ತ್ ಕೊಟ್ಟು ಊಟ ಉಪಚಾರ ಕೊಟ್ಟು ಅವನು ಮಾಡಂತ ಕೆಲಸ ಸರ್ಕಾರ ಮಾಡಿದೆ. ಆ ಸರ್ಕಾರ ಇವತ್ತು ಆ ಕೆಲಸ ಮಾಡಬಾರ್ದು. ಆ ಮಹಿಳೆಗೆ ಏನು ಅನ್ಯಾಯ ಇದೆ, ಆ ಅನ್ಯಾಯ ಆಗಿರೋ ಸಲುವಾಗಿ ನಮ್ಮ ಸಂಘದ ವತಿಯಿಂದ ಅವನಿಗೆ ಸಾರ್ವಜನಿಕರ ಜನರಲ್ಲಿ, ನೂರಾರು ಜನರಲ್ಲಿ ಅವನಿಗೆ ಗಲ್ಲಿಗೆ ಏರಿಸ್ಬೇಕಂತ ನಮ್ಮ ವಿಜಯ ಕರ್ನಾಟಕ ಸಂಘದ ವತಿಯಿಂದ ನಾವು ಒತ್ತಡ ಮಾಡ್ತಾ ಇದೀವಿ. ಮತ್ತು ಮುಂದಿನ ದಿನದಲ್ಲಿ ಇವ್ರನ್ನ ಹಿಂಗೆ ಯಾವುದು ಅರೆಸ್ಟ್ ಮಾಡೋದು, ಮತ್ತೆ ಕರ್ಕೊಂಡೋಗಿ ಬಿಡೋದು, ಜಾಮೀನ್ ಮೇಲೆ ಬಿಡೋದು, ಮತ್ತೆ ಬಿಟ್ರೆ ಮುಂದಿನ ದಿನದಲ್ಲಿ ಮತ್ತೆ ಹೆಚ್ಚಿನ ಜನಸಂಖ್ಯೆ ಆಗ್ತಾರ. ಮಹಿಳೆಯರಿಗೆ ಯಾವುದೇ ಇದು ಸಿಗಲ್ಲ, ರಕ್ಷಣೆ ಸಿಗಲ್ಲ. ಆ ರಕ್ಷಣೆ ಸಿಗಬೇಕಂತಂದ್ರೆ ನಮಗೆ ಆ ಅವನ್ನ ಗುಂಡಿಟ್ಟು ಕೊಲ್ಲಬೇಕು, ಕಂಡಲ್ಲೇ ಗುಂಡಿಟ್ಟು ಕೊಲ್ಲಬೇಕು ಅಂತ ಕೆಲಸ ಮಾಡಿದಂತ ವ್ಯಕ್ತಿ ಯಾರೇ ಆಗಿರ್ಲಿ ಅವ್ರನ್ನ ಗುಂಡಿಟ್ಟು ಕೊಲ್ಲಬೇಕಂತ ಹೇಳ್ತಾ ಸರ್ಕಾರಕ್ಕೆ ನಾವು ಒತ್ತಡ ಮಾಡ್ತಾ ಇದೀವಿ. ಇವತ್ತು ನಾವು ಮಾಡಿದಂತ ಮನವಿಯನ್ನ ಮುಟ್ಟದ ತಕ್ಷಣನೇ ಅವನ್ನ ಗುಂಡಿಟ್ಟು ಕೊಲ್ಲಬೇಕಂತ ಹೇಳ್ತಾ ನಾವಿಲ್ಲಿ ಸಹ ನಮ್ಮ ಮಹಿಳೆಯರು ಮತ್ತು ನಮ್ಮ ಎಲ್ಲರೂ ಸೇರಿ ಸಂಘಟನೆಯಿಂದ ತಹಸೀಲ್ದಾರಿಗೆ ನಾವು ಇವತ್ತು ಮನವಿಯನ್ನು ನೀಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ನಾವು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಿ ವಿರೂಪಾಕ್ಷ ಯಾದವ್ ಅಂತ.